ದೇಶ ಕಾಯುವಂಥ ಯೋಧನಿಗೆ ಎಂಥ ರೈಲು ಕೊಟ್ಟಿದ್ದಾರೆ ಅಂದರೆ, ಪ್ರಯಾಣ ಮಾಡುವಂಥ ಸಂದರ್ಭದಲ್ಲಿ ಗುಜರಿ ರೈಲನ್ನು ಕೊಡಲಾಗಿದೆ. ಯಾವಾಗ ಈ ವಿಡಿಯೋ ವೈರಲ್ ಆಗತ್ತಲ್ಲ, ಈಗ ರೈಲ್ವೆ ಇಲಾಖೆ ಎಚ್ಚೆತ್ಕೊಂಡಿದೆ. ಹಿಂದೂಗಳ ಪವಿತ್ರ ಯಾತ್ರಾತಾಣ ಅಮರನಾಥ ಕ್ಷೇತ್ರಕ್ಕೆ ರಕ್ಷಣೆ ಒದಗಿಸುವ ನಿಟ್ಟಿನಲ್ಲಿ ನಿಯೋಜನೆಗೊಂಡಿದ್ದ ಬಿಎಸ್ಎಫ್ ಸೈನಿಕರ ಪ್ರಯಾಣಕ್ಕೆ ಗುಜರಿ ರೈಲು ನಿಯೋಜನೆ ಮಾಡಲಾಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಮುಂಬೈ ನೋಡಿ, ಈ ಅಮರನಾಥ ಯಾತ್ರೆಗೆ ಭದ್ರತೆಗಾಗಿ ನಿಯೋಜನೆ ಮಾಡಲಾಗ್ತಾ ಇರುವಂಥ ಸುಮಾರು 1200 ಬಿಎಸ್ಎಫ್ ಯೋಧರು ಸೋಮವಾರ ಉದಯಪುರದಿಂದ ಜಮ್ಮುವಿಗೆ ಪ್ರಯಾಣವನ್ನು ಮಾಡ್ತಾರೆ. ರೈಲು ಅತ್ಯಂತ ಕಳಪೆ ಸ್ಥಿತಿಯಲ್ಲಿ ಇತ್ತು ಅನ್ನೋದು ಕೂಡ ಗೊತ್ತಾಗಿದೆ ಈ ಒಂದು ವಿಡಿಯೋವನ್ನು ನೋಡ್ತಾ ಇದ್ರೆ. ಈ ಕುರಿತು ಯೋಧರೇ ವಿಡಿಯೋವನ್ನು ಮಾಡಿ ಹಂಚಿಕೆ ಮಾಡಿರುವಂಥ ಹಿನ್ನೆಲೆಯಲ್ಲಿ ಇದು ವ್ಯಾಪಕವಾಗಿ ವೈರಲ್ ಆಗುತ್ತೆ. ಅಂತೆಯೇ ರೈಲಿನ ಸ್ಥಿತಿಯನ್ನು ಕಂಡುಕೊಂಡಿರುವಂಥ ಯೋಧರು ನಂತರ ರೈಲು ಹತ್ತಲು ಕೂಡ ನಿರಾಕರಿಸ್ತಾರೆ. ಅಂದರೆ ಏನು ಹೆಂಗೆ ಮನಸ್ಸು ಬರುತ್ತೆ ಅಂತ.